ಶಿರಾನಗರದ ಹಳೆ ಸರ್ಕಾರಿ ಆಸ್ಪತ್ರೆ ಆವರಣದಲ್ಲಿ ಕೆಪಿಸಿಸಿ ಅಲ್ಪಸಂಖ್ಯಾತ ಘಟಕದ ರಾಜ್ಯ ಉಪಾಧ್ಯಕ್ಷ ಅಬ್ದುಲ್ಲಾ ಖಾನ್ ರವರ ಹುಟ್ಟುಹಬ್ಬವನ್ನ ಉಚಿತ ಆರೋಗ್ಯ ಶಿಬಿರ ಹಾಗೂ ವಿದ್ಯಾರ್ಥಿಗಳಿಗೆ ಪಠ್ಯ ಪರಿಕರಗಳನ್ನ ವಿತರಿಸುವ ಮೂಲಕ ಹುಟ್ಟುಹಬ್ಬವನ್ನ ಆಚರಿಸಿಕೊಂಡರು. ಈ ಸಂದರ್ಭದಲ್ಲಿ ದೆಹಲಿಯ ವಿಶೇಷ ಪ್ರತಿನಿಧಿ ಹಾಗೂ ಶಾಸಕರಾದ ಟಿಬಿ ಜಯಚಂದ್ರ, ಮಾಜಿ ನಗರಸಭೆ ಅಧ್ಯಕ್ಷರಾದ ಅಮಾನುಲ್ಲಾ ಖಾನ್, ಕೆಪಿಸಿಸಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ವಿಜಯ್ ಮತ್ತಿಕಟ್ಟೆ, ಜಾಮಿಯಾ ಮಸೀದಿ ಅಧ್ಯಕ್ಷರಾದ ಮೊಹಮ್ಮದ್ ಜಾಫರ್, ನಸ್ರುಲ್ಲಾ ಖಾನ್, ವರ್ಧಮಾನ್ ಶಾಲೆಯ ಮುಖ್ಯಸ್ಥರಾದ ಸಂಜಯ್ ಎಸ್ ಗೌಡ ಸೇರಿದಂತೆ ಅನೇಕ ಮುಖಂಡರು ಹಾಗೂ ಅಭಿಮಾನಿಗಳು ಹಾಜರಿದ್ದರು.
ಹುಟ್ಟು ಹಬ್ಬ ಅಂತಕ್ಕಂಥದ್ದು ಅಪರೂಪಕ್ಕೆ ವರ್ಷಕ್ಕೊಂದ್ಸರಿ ಬರ್ತದೆ. ಹುಟ್ಟು ಹಬ್ಬವನ್ನು ಆಚರಿಸುವಂಥ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆಗೆ ಆಚರಿಸಬೇಕು ಅಂತಕ್ಕಂಥದ್ದು ಸಂಕಲ್ಪ ಇರ್ತದೆ. ಸಮಾಜ ಒಪ್ಪಿದೆ, ಸಮಾಜ ಅದನ್ನ ಬಯಸ್ತದೆ. ಹುಟ್ಟು ಹಬ್ಬವನ್ನು ಒಂದು ಶ್ರೇಷ್ಠವಾದಂಥ ದಿನ ಅಂತ ಹೇಳಿ ಭಾವಿಸುವಂಥ ಸಂದರ್ಭದಲ್ಲಿ ಅಬ್ದುಲ್ಲಾ ಖಾನ್ ಅತ್ಯಂತ ವಿಶಿಷ್ಟವಾಗಿರ್ತಕ್ಕಂಥ ರೀತಿಯಲ್ಲಿ, ಬಹುಶಃ ಅವನೇನಾದ್ರೂ ಕೇಕ್ ಕಟ್ ಮಾಡಕ್ ಕರೆದಿದ್ರೆ ನಾನು ಬರ್ತಿರ್ಲಿಲ್ಲ, ಕೇಕ್ ಕಟ್ ಮಾಡೋಕ್ಕಾದ್ರೆ ಬರ್ತಿರ್ಲಿಲ್ಲ. ಆದ್ರೆ ನಾವು ಈ ರೀತಿಯಾಗಿ ಉಚಿತವಾಗಿರ್ತಕ್ಕಂಥ ಆರೋಗ್ಯ ತಪಾಸಣೆಯನ್ನ ಮಾಡಿಸ್ತಾ ಇದ್ದಾರೆ ಅಂತ ಗೊತ್ತಾದ ಮೇಲೆ ಆತ ನನ್ಗೆ ಹೇಳಲಿಲ್ಲ. ಆದ್ರೂ ಕೂಡ ಉಚಿತವಾಗಿರ್ತಕ್ಕಂಥ ತಪಾಸಣೆಯನ್ನ ಮಾಡ್ತಿದ್ದಾರೆ ಅಂತ ಗೊತ್ತಾದ ಮೇಲೆ ನನ್ನ ಕರ್ತವ್ಯ ಇಲ್ಲಿ ಬರಬೇಕಾಗಿರ್ತಕ್ಕಂಥದ್ದು. ಹಾಗಾಗಿ ನಾನು ಇವತ್ತು ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿದ್ದೇನೆ. ನನಗೆ ಬಹಳ ಸಂತೋಷ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇವತ್ತು ನೀರು ಅಂತಕ್ಕಂಥದ್ದು ಸಿರಾಪಾಲಿಗೆ ಅದು ಜೀವ. ಸಿರಾಪಾಲಿಗೆ ಅಲ್ಲ, ನೀರು ಯಾವತ್ತೂ ಕೂಡ ಎಲ್ರಿಗೂ ಕೂಡ ಜೀವ. ನೀರಿಲ್ಲದೆ ಯಾರು ಕೂಡ ಬಹಳ ದಿವಸ ಬದುಕಕ್ಕೆ ಸಾಧ್ಯ ಇಲ್ಲ, ಅದು ಅವಶ್ಯಕತೆ ಇರ್ತದೆ. ಅದ್ರ ಜೊತೆಗೆ ಶಿಕ್ಷಣ, ಶಿಕ್ಷಣ ಅನ್ನತಕ್ಕಂಥದ್ದು ಒಂದು ಜೀವನ. ಅಂದ್ರೆ ಯಾವುದು ಮುಖ್ಯ ಅಂತ ಹೇಳಿದ್ರೆ ನೀರು ಮುಖ್ಯ ಜೀವಕ್ಕೋಸ್ಕರ. ಜೀವನ ಮಾಡೋದಕ್ಕೆ ಶಿಕ್ಷಣ ಮುಖ್ಯ ಆಗ್ತದೆ. ಬಹುಶಃ ಈ ಎರಡನ್ನೂ ಕೂಡ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ನಾವು ಇಲ್ಲಿ ಕುಡಿಯೋ ನೀರಿಗೆ ಕಷ್ಟ ಇತ್ತು. ನಮಾಜಿ ದಿಣ್ಣೆನಲ್ಲಿ ನೀರು ಕುಡಿತಾ ಇದ್ದಂಥ ದಿನಗಳು ನಾವೆಲ್ಲರಿಗೂ ಕೂಡ ಜ್ಞಾಪಕ ಇದೆ. ಆದರೆ ಇವತ್ತು ಯಾವ ರೀತಿಯಾಗಿ ಪರಿವರ್ತನೆ ಆಗಿದೆ ಅಂದರೆ, ನಾನು ಇನ್ನೂ ಕೂಡ ಸಾರ್ವಜನಿಕವಾಗಿ ಎಲ್ಲೂ ಕೂಡ ಅನೌನ್ಸ್ ಮಾಡಿಲ್ಲ. ಇವತ್ತು ಶಿರಾನಗರದಲ್ಲಿ ಸುಮಾರು 16,000 ಮನೆಗಳಿದೆ. 16,000 ಮನೆಗಳು ಕೂಡ ಮನೆ ಮನೆಗೂ ನೀರು ಕೊಡ್ತಕ್ಕಂಥ ಒಂದು ಯೋಜನೆಯನ್ನು ಮಾಡಿ 3 ತಿಂಗಳೊಳಗಾಗಿ ಆ ಕಾಮಗಾರಿ ಮುಗಿತಾ ಇದೆ. ಬಹುಶಃ ಇಡೀ ರಾಜ್ಯದಲ್ಲಿ ಈ ರೀತಿಯಾದಂಥ ದೊಡ್ಡ ದೊಡ್ಡ ಪಟ್ಟಣಗಳಲ್ಲಿ ಕಾಮಗಾರಿಗಳು ಪ್ರಾರಂಭ ಆಗ್ತಾ ಇದೆ. ಆದರೆ ವೇಗವಾಗಿ ನಡೀತಾ ಇರ್ತಕ್ಕಂಥದ್ದು, ಮುಗಿಯುವಂಥದ್ದು ಅಂತಂದ್ರೆ ಅದು ಇಡೀ ರಾಜ್ಯದಲ್ಲಿ ಸಿರಾದಲ್ಲಿ ಮಾತ್ರ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ.
ನನ್ನ ವಾರ್ಡಿನ ಸಾಕಷ್ಟು ಮಹಿಳೆಯರು, ಸುಮಾರು 100ಕ್ಕಿಂತ ಹೆಚ್ಚು ಮಹಿಳೆಯರು AK ಕ್ರಿಯೇಷನಲ್ಲಿ ಟ್ರೈನಿಂಗ್ ಪಡೆದಿದ್ದಾರೆ. ಅದು ಟ್ರೈನಿಂಗ್ ಏನಂದರೆ ಟೈಲರಿಂಗ್ ಟ್ರೈನಿಂಗ್. ಸುಮಾರು 66 ಜನಕ್ಕೆ ಇವತ್ತು ನಾವು ಸರ್ಟಿಫಿಕೇಟ್ ಕೊಟ್ಟು ಅವ್ರದ್ದು ಟ್ರೈನಿಂಗ್ ಮುಗ್ದಿದೆ. ಈಗ ಬೇರೆಯವ್ರಿಗೂ ನಾವು ಅವಕಾಶ ಮಾಡ್ತಾಯಿದ್ದೀವಿ. ಸುಮಾರು 9-10 ಗಂಟೆಯಿಂದ 5 ಗಂಟೆವರೆಗೂ ಬ್ಯಾಚ್ ಮುಖಾಂತರ ನಾವು ಟ್ರೈನಿಂಗ್ ಕೊಡ್ತಾಯಿದ್ದೀವಿ. ಇದು ಒಳ್ಳೆಯ ಒಬ್ಬರು ಟ್ರೈನಿಂಗ್ ಕೊಡೋರು ಟ್ರೈನಿ ಇದ್ದಾರೆ, ಹುಮೇರಾ ಮೇಡಮ್ ಅಂತ, ಅವರು ಸಹ ಇಲ್ಲಿದ್ದಾರೆ. ಭಾಳ ಇದರಿಂದ ಯಾರು ಬರ್ತಾರೆ ಅವ್ರಿಗಿಲ್ಲ ಅಂತ ಹೇಳಿಲ್ಲ. ಯಾರು ನೋಂದಣಿ ಮಾಡ್ತಾರೆ, ಯಾರು ಅವ್ರಿಗೆ ಇಷ್ಟ ಇದೆ ಇಲ್ಲಿ ಬಂದು ನಾವು ಕಲಿಬೇಕು, ಕಲ್ದು ನಾವು ಸ್ವಂತ ಸೆಲ್ಫ್ ಎಂಪ್ಲಾಯ್ಡ್ ಆಗಿ ನಾವು ಒಂದು ಮೆಷಿನ್ ಇಟ್ಕೊಂಡು ನಾವು ಮುಂದೆ ಭವಿಷ್ಯದಲ್ಲಿ ನಾವು ಜೀವನ ಮಾಡ್ಬೋದು ಅಂತ ಒಂದು ಭಾವನೆ ಇಟ್ಟಿರೋರು ಎಲ್ಲ ಲೇಡೀಸ್ಗೆ ನಾನು ಇವತ್ತು ಈ ವೇದಿಕೆ ಮುಖಾಂತರ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಇದು ಒಳ್ಳೆಯ ಅವಕಾಶ. ನೀವು ಯಾರು ಏನು ಅಂತ ನಾವು ನೋಡಲ್ಲ. ನಾವು ಕಲಿತೀವಿ, ನಮಗೆ ಕಲಿಸ್ರಿ, ನಮಗೆ ಇಚ್ಛೆ ಇದೆ ಅಂತ ಬಂದಾದಮೇಲೆ ನಾವು 100ಕ್ಕೆ 100 ಅವ್ರಿಗೆ ಟ್ರೈನಿಂಗ್ ಕೊಡೋದು ಪ್ರಯತ್ನ ನಾವು ಮಾಡ್ತೀವಿ. ಮಾಡ್ತಕ್ಕನೆ ಮಾಡ್ಕೊಂಡು ಬಂದಿದ್ದೀವಿ. ಈಗ ನಾವು ಈ ವೇದಿಕೆ ಮುಖಾಂತರ ಇದು ಇಡೀ ಶಿರಾದಲ್ಲಿ ನಾವು ಇವತ್ತು ಹೇಳ್ತಾ ಇದ್ದೀವಿ ಓಪನ್ ಆಗಿ, ಯಾರು ಬೇಕಾದರೂ ಬಂದು ನಮ್ಮ ಬೇಗಂ ಮೊಹಲ್ಲಾ ವಾರ್ಡ್ ನಂಬರ್ 19ರಲ್ಲಿ ಈದ್ಗಾ ಮೈದಾನ ಪಕ್ಕ ಟ್ರೈನಿಂಗ್ ಸೆಂಟ್ರಲ್ಲಿ, AK creation training ಸೆಂಟರ್ನಲ್ಲಿ ನೀವು ಟ್ರೈನಿಂಗ್ ಪಡಿಬೋದು. ಈ ಟ್ರೈನಿಂಗ್ ಆದ ನಂತರ ನಾವು ಒಂದು ಸರ್ಟಿಫಿಕೇಟ್ ಕೊಡ್ತೀವಿ. ಈ ಸರ್ಟಿಫಿಕೇಟ್ ಇದ್ದರೆ ನೀವು ಈಗ ಮುಂದಿನ ದಿನಗಳಲ್ಲಿ ಇಂಡಸ್ಟ್ರಿಯಲ್ ಏರಿಯಾಲಿ ಭಾಳ ಗಾರ್ಮೆಂಟ್ಸ್ ಫ್ಯಾಕ್ಟ್ರಿಗಳು ಬರ್ತಾಯಿದೆ. ಸುಮಾರು 15ರಿಂದ 20 ಸಾವಿರ ರೂಪಾಯಿ ಸಂಬಳ ಕೊಡೋರು ಈಗಾಗಲೇ ನಮ್ಮ ಶಿರಾದಲ್ಲಿ ನಡೀತಾ ಇದೆ. ಸಾವಿರಾರು ಗಟ್ಟಲೆ ಸಂಖ್ಯೆಯಲ್ಲಿ ಟೈಲರ್ಸ್ ಬೇಕಾಗಿದೆ. ಅಲ್ಲೂ ನೀವು ಯೂಸ್ ಆಗ್ಬೋದು, ನೀವು ಅಲ್ಲೂ ಹೋಗಿ ದುಡಿಬೋದು, ಇಲ್ಲ ಮನೆಯಲ್ಲಿ ಮಿಷಿನ್ ಇಟ್ಕೊಂಡು ಆದರೂ ನಿಮ್ಮ ಜೀವನವನ್ನು ನೀವು ನಡೆಸ್ಬೋದು. ಆ ರೀತಿ ಒಂದು ಸೌಲಭ್ಯ ಆಗಲಿ, ಮಹಿಳೆಯರಿಗೆ ಒಂದು ಒಳ್ಳೆಯದು ಸರ್ವಿಸ್ ಕೊಡೋಣ ಅಂತ ಆ ಭಾವನದಲ್ಲಿ ನಾವು ಮಾಡ್ತಾಯಿದ್ದೀವಿ.
ಅಬ್ದುಲ್ಲಾ ಖಾನ್ ಅವರು ತಮ್ಮ ಜನ್ಮದಿನವನ್ನ ಬಹಳ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಿದ್ದಾರೆ, ಒಂದು ಆರೋಗ್ಯ ಶಿಬಿರವನ್ನ ಉಚಿತವಾಗಿ ನಡೆಸೋದ್ರ ಮೂಲಕ. ಹಾಗೆ ಎಲ್ಲ ಮಕ್ಕಳಿಗೆ ಕೆಲವು ಶೈಕ್ಷಣಿಕ ಸಾಮಗ್ರಿಗಳನ್ನ ವಿತರಣೆ ಮಾಡೋ ಮೂಲಕ ಅವರು ಮಾಡ್ತಾ ಇದ್ದಾರೆ. ಅವ್ರಿಗೆ ಶುಭವಾಗ್ಲಿ, ಅವರ ಸಮಾಜಮುಖಿ ಕಾರ್ಯಕ್ರಮಗಳು ಇನ್ನೂ ಮುಂದುವರಿಲಿ ಅಂತ ಹೇಳ್ತಾ.